ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕಲ್ಲು ಗಣಿಗಾರಿಕೆ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಚಿಂತಾಮಣಿ ತಾಲೂಕಿನ ನರೇಕಲ್ ಮತ್ತು ಮಡಹಳ್ಳಿ ಗ್ರಾಮಗಳಿಗೆ ಹೊಂದಿಕೊಂಡಿರುವ ಬೆಟ್ಟದಲ್ಲಿ ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸದೆ ಇದ್ದರೆ ಲೋಕಸಭಾ ಚುನಾವಣಾ ಸೇರಿದಂತೆ ಎಲ್ಲ ಚುನಾವಣೆಗಳಿಗೂ ಬಹಿಷ್ಕಾರ ಹಾಕುವಂತೆ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದರು. ಈ ವಿಷಯ ತಿಳಿದು ತಹಶೀಲ್ದಾರ್ ಮಹೇಂದ್ರ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಹೇಳಿದರು. ಸಾರ್ವಜನಿಕರು ವರದಿಗಾರರೊಡನೆ ಮಾತನಾಡಿ, ಬೆಟ್ಟದಲ್ಲಿ ಕಲ್ಲು ಬಂಡೆಗಳಿಗೆ ಸಿಡಿಮದ್ದು ಇಟ್ಟು ಸ್ಫೋಟ ನಡೆಸುತ್ತಿರುವುದರಿಂದ ಬೆಟ್ಟದ ಸಮೀಪದಲ್ಲಿರುವ ನಮ್ಮ ಮನೆಗಳಿಗೆ ತೊಂದರೆಯಾಗಿದ್ದು, ಮನೆಯಲ್ಲಿ ಮಕ್ಕಳು ಮತ್ತು ಜಾನುವಾರುಗಳು ಭಯ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಆಗೋದಿಲ್ಲ ಸರ್, ಸಾಮಾನೆಲ್ಲ ಬಿದ್ದಂಗೆ ಆಗುತ್ತೆ.
ಸಿಕ್ಕೋರೆಲ್ಲ ಭಯ ಪಟ್ಬಿಡ್ತಾರೆ.
ಮಕ್ಕಳು ಅದು ಬೆ ಹಗಲೊತ್ತಲ್ಲ ಅವ್ರು ರೇಟ್ ಇಡೋದು, ರಾತ್ರಿ ಹೊತ್ತು ಇಡ್ತಾರೆ ಆಯಿತಾ. ಈ ಥರ ಬಿರುಕು ಬಿಡೋದು, ಮಕ್ಕಳು ಮರಿಗಳು ಅವೆಲ್ಲನೂ ಭಯ ಪಡ್ತವೆ.
ಭಯ ಬಿದ್ದು ನಮ್ಮ ಮಗುನ ಎರಡು ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಂಟೇ ಮಾಡಿದ್ರಿ.
ಕಲ್ಲು ಎಷ್ಟು ಬರ್ತವೆ ಮನೆಗಳೆಲ್ಲ ಕಲ್ಲು ಬೀಳೋದೆಲ್ಲ ಹೇಳೋದು.
ಹಾಂ,
ಜ್ವರ ಬಂದು ನಮ್ಮ ಮಗಳು ಎರಡು ವರ್ಷದ ಮಗಳು ಸು ತುಂಬ ಸುಸ್ತಾಗೋಗಿಲ್ಲ. ಲೇಟ್ ಅಕ್ಕಿದ ಏ ಪ್ರಾಬ್ಲಮ್ಕ ನಮ್ಮ ಮಗುಗೆ ಜ್ವರ ಬಂದು ಎರಡು ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಹತ್ತು ಸಾವಿರ ಖರ್ಚು ಮಾಡಿದ್ದೀರಿ. ಇದಕ್ಕೆಲ್ಲ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಹೇಳಿ ಸರ್?
ನಿಮ್ಗೆ ಇದೇನಾದರೂ ಸರಿ ಅನ್ಸಿದ್ರೆ ಅಲ್ಲಿ ನೋಡಿ ಇಲ್ಲಿ ನೋಡಿ, ಹಾಂ, ಈ ಥರ ಎಲ್ಲ.
ಇದಕ್ಕೆಲ್ಲ ಇದಕ್ಕೆಲ್ಲ ನಿಮ್ಗೆ ಸರಿ ಅನ್ಸಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ ಸರ್.
ತೊಂದರೆ ಆಗೋದ್ರಿಂದ ನಾವು ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ. ಅವ್ರು ಏನು ಹೇಳ್ತಾರೆ ಮಾರ್ಗದರ್ಶನ ತಿಳ್ಕೊಂಡು ನಿಮ್ಗೇನು ಅನುಕೂಲ ಬೇಕು ಸಾರ್ವಜನಿಕ ಒಳ್ಳೇದಾಗೋ ರೀತಿ ಮಾಡ್ತೀವಿ. ಜಾನುವಾರುಗಳಿಗೆಲ್ಲ ತೊಂದರೆ ಇರ್ತವೆ, ಕುಡಿ ನೀರು ಸಮಸ್ಯೆ ಇರ್ತದೆ. ಮೊದಲೇ ಈ ಜಿಲ್ಲೆಯಲ್ಲಿ ನೀರು ಭಾಳ ತೊಂದರೆ ಇದೆ, ಪ್ರಕೃತಿ ಇದರಲ್ಲಿ ಭಾಳ ತೊಂದರೆ ಆಗ್ತದೆ. ಅದೇ ಮೇಲಧಿಕಾರಿ ರಿಪೋರ್ಟ್ ಅವ್ರಿಗೆ ಕೊಟ್ಟು ನಾವು ಯಾರು ಇದ್ದಾರೆ ಅವರು ತಿಳಿಸ್ಬಿಟ್ಟು ಅವ್ರ ಮುಖಾಂತರ ನಾವು ಡಿ ಸಿ ಅವ್ರಿಗೆ ಹೇಳಿಸಿ ನಮ್ಮ ಪ್ರಯತ್ನ ಮಾಡ್ತೀವಿ.
ಎಷ್ಟು ದೂರ ಇರ್ಬೇಕು ಲೈಸೆನ್ಸ್?
ಎ ಸಿ ಇದ್ದಾರೆ ಅವರಿಗೆಲ್ಲ ನಾವು ಈ ರೀತಿ ಮಾಹಿತಿ ಕಳಿಸ್ತೀವಿ.
ಸರ್
ಕಂದಾಯ ಇಲಾಖೆ ಸೇರಿರ್ತಾರೆ, ಮೈನ್ಸ್ ಇಲಾಖೆ ಸೇರಿರ್ತಾರೆ, ಮತ್ತು ಈ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಪ್ರತಿಯೊಬ್ಬರು ಎಲ್ಲ ಇರೋ ಸಂಬಂಧಪಟ್ಟ ಇಲಾಖೆ ಸೇರಿರ್ತಾರೆ. ಅವರೆಲ್ಲ ಅಭಿಪ್ರಾಯಗಳು ತಗೊಂಡು ಮೀಟಿಂಗ್ ಕಮಿಟಿ ಮಾಡಿ ಕಮಿಟಿ ಮೇಲೆ ಅದು ಇದು ಮಾಡಿರ್ಬೋದು. ಅದರಿಂದ ಏನೋ ತಿಳ್ಕೊಂಡು ಅದ್ರ ಆಗು ಹೋಗುಗಳು ನೋಡ್ಕೊಂಡು ತಮ್ಗಳಿಗೆ ತಿಳ್ಕೊಂಡು ನಾವು ಹೇಳ್ತೀವಿ.
ಎಷ್ಟು ಅಂತರ ಇರಬೇಕು?
ಅಂದ್ರೆ ಇರ್ಬೇಕಂದ್ರೆ ಫೈಲ್ ನಮ್ಮ ಹತ್ರ ಇಲ್ಲ, ಸಾಹೇಬ್ರ ಅವ್ರ ತಮ್ಮ ಇರ್ತದ ತಿಳ್ಕೊಂಡು ನಾನು ನಿಮ್ಗೆ ಜನರಲ್ ಆಗಿ ಇರ್ತದ ಅದು ಹೇಳ್ತೀನಿ ನಾನು.
ಜನರಲ್ ಆಗಿರುತ್ತೆ
ಅದಲ್ಲ ಸಾರ್ವಜನಿಕರ ಅನುಕೂಲ ಆಗೋ ರೀತಿ ನಾವು ವ್ಯವಸ್ಥೆ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ನಾವು ಸಾಹೇಬ್ರನ್ನ ಒಂದು ಮಾತು ಕೇಳೋಣ ಅಂತಿದ್ದೀರಿ.
ಏನಪ್ಪ
ಇದನ್ನ ಎಷ್ಟು ದಿನ ನಿಲ್ಲಿಸ್ತೀವಿ ಸರ್? ಇನ್ನು ನಾವು ಎಲೆಕ್ಷನ್ ಬಹಿಷ್ಕಾರ ಮಾಡೋದು ಸತ್ಯ
ಎಸ್, ಇದು ಏನು ತಾಲೂಕು ದಂಡಾಧಿಕಾರಿಗಳು ಹೇಳ್ತಕ್ಕಂಥ ಮಾತು.
ನೋಡ್ರಿ,
ಮುಂದಿನ
ಅಲ್ಲ.
ಎಲೆಕ್ಷನ್ ಮಾಡೋದು ಬಿಟ್ರೆ ಒಳ್ಳೇದು.
ದಿನಗಳಲ್ಲಿ ಒಂದು ಇವರಿಗೆ ಕ್ರಮ
ದಂಡಾಧಿಕಾರಿ ನೀವು ಸರ್,
ನಾವು ನಾವು
ಕೈಗೊಂಡು
ನಿಮ್ಮ
ಪ್ರಯತ್ನ ಮಾಡ್ತೀವಿ ಹೇಳಿದ್ಮೇಲೆ
ಆ ಮುಂದಿನ
ಗಮನಕ್ಕೆ ನಾವು ಕೊಡ್ತಾ ಇದ್ರಿ.
ನಾವೇ ಬಂದಿದ್ದೀವಿ ಮೇಲೆ ಇವಾಗ.
ಯಾರೋ ಬಂದು ಹತ್ತೋಟ ಹಾಕೊಂಡ್ರೆ ನಾವು ಜಾಬ್ ಯಾಕೆ ಇದನ್ನ ನಮ್ಮ ಮೇಲೆ ಇಷ್ಟೊಂದು ದೌರ್ಜನ್ಯ, ನಮ್ಮ ಮೇಲೆ ಇಷ್ಟೊಂದು ದ್ವೇಷ ಇಟ್ಕೊಂತ ಇದ್ದಾರೆ?
ಮೇಲಧಿಕಾರಿಗಳಿಗೆ ಒಂದು ಎಲ್ಲ ಒಂದು ರೀತಿಯ ಕ್ರಮ.
ನಾವು ಇರ್ಬೇಕಂತ ನಾವು ಹೋಗಿ ಅಲ್ಲೇ ಕೂತ್ಕೊಂಡು ಪಿಟ್ಟಿ ಕೇಸ್ ಎಲ್ಲರ ಮೇಲೆ ಹಾಕ್ಬಿಡಿ. ಪಿಟ್ಟಿ ಕೇಸು ನಾನು ಒಬ್ಬನ ಮೇಲೆ ಹಾಕೋದು ಬೇಡ, ಏಳು ಜನ ಮೇಲೆ ಬೇಡ. ನೀವು ಏನೋ ಅಂದ್ಕೊಂಡಿದ್ದೀರಾ, ನೀವೇನು ಸಾಧನೆ ಮಾಡಬೇಕು, ನಾವೆಲ್ಲ ಬಿಡ್ಬೇಕು ಮೂರೂರು. ನೀವು ಅವ್ರಿಗೆ ರಕ್ಷಣೆ ಕೊಡ್ತಾ ಇದ್ದೀರಾ, ಟೋಟ್ಲಾಗಿ ನಮ್ಮನ್ನು ಸೀಸ್ ಮಾಡಿಬಿಡಿ.
ನಮ್ಮ ರೌಡಿ ಶೀಟ್ರು ಇನ್ನೊಂದು ಏನೇನು ಬೇಕು ಎಲ್ಲ ಹಾಕ್ಬಿಟ್ಟು ಲೇಡೀಸು ನಾವೆಲ್ಲ ಬರ್ತೀರಿ, ಮಕ್ಕಳು ಮರಿ ಎಲ್ಲ ಬರ್ತೀರಿ, ಎಲ್ಲ ಒಂದೇ ಸತಿ ಜೈಲ್ಗೆ ಹಾಕ್ಬಿಡಿ. ಏನೋ ಒಂದು ಸಾವಿರ ಜನ ಇರ್ತಾರೆ, ಸಾವಿರ ಜನ ಜೈಲ್ಗೆ ಹಾಕ್ಬಿಡಿ. ನೀವು ಡಿ ಸಿ ಅವರು ಎಸ್ ಪಿ ಅವರು ಎಲ್ಲ ಮಾತಾಡ್ಕೊಂಡು ಒಳ್ಳೆ ಅದಕ್ಕೆ ಮಿನಿಸ್ಟ್ರನ್ನ ತರಿಸ್ಬಿಟ್ಟು ನಮ್ಮನ್ನೆಲ್ಲ ಒಂದೇ ಸತಿ ಕಳಿಸ್ಬಿಡಿ. ಇಲ್ಲ ಅಂದ್ರೆ ಒಂದಷ್ಟು ವಿಷಯ ಕೊಡಿ.
ಅವನು ಏನ್ ಬೇಕಾದ್ರೂ ಮಾಡ್ಕೊಂಡ್ಲಿ ಸರಿ, ನಾ ನಮ್ಗೆ ಇಷ್ಟೊಂದು ತೊಂದರೆ ಇಡೋ ಬದಲು ಅವ್ನು ಏನ್ ಸರ್ ಉದ್ಧಾರ ಆಗ್ತಾ ಇರೋದು? ಅಲ್ಲ, ಏನ್ ಸರ್ ಉದ್ಧಾರ ಆಗ್ತಾ ಇರೋದು ಅವನು?
ಬಾಳೆ ಬಾಳೆ.
ಅದು ನಮ್ದು ಮಗು.
ಎಂಟು ಗಂಟೆ ಏಳುವರೆ ಎಂಟು ಗಂಟೆಗೆ ಶುರು ಮಾಡ್ತಾರೆ. ಏಳುವರೆ ಎಂಟು ಗಂಟೆಗೆ ಶುರು ಮಾಡಿದವಾಗ ಗುಂಡ್ ಬಾಂಬ್ಗಳಿಕ್ತಾರೆ, ಕಲ್ಲಿಗಳೊಳಗಡೆ ಬಾಂಬ್ಗಳಿಕ್ತಾರೆ. ಆ ಬಾಂಬು ಸ್ಪ್ರೆಡ್ ಆಗಿ ಬಂದು ಕಲ್ಲು ಮನೆ ಹತ್ರ ಬೀಳುತ್ತೆ. ಆ ಥರ ಬೀಳಿ ನಮ್ಮ ಗೋಡೆನೆ ಬಿರುಕು ಬಿಟ್ಕೊಂಡಿದೆ. ಅದರಲ್ಲಿ ನನ್ನ ಮಗಳು ಮಂಚದಿಂದ ಬಿದ್ದು ಎರಡು ದಿವಸ ಜ್ವರಕ್ಕೆ ತುಂಬ ನರಳಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಹತ್ತು ಸಾವಿರ ಖರ್ಚು ಮಾಡ್ಕೊಂಡ್ ಬಂದಿದ್ವಿ. ನಾವು ಕೂಲಿ ಮಾಡಿ ನಾಲಿ ಮಾಡಿ ತಿನ್ನೋರು.
ಹ್ಞೂ
ಆಯ್ತಾ ಸರ್? ನಮ್ಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದ್ರೆ ನಾವು ನೋಡ್ಕೊಂಡಿರೋಕ್ಕಾಗಲ್ಲ.
ಹ್ಞೂ
ಇದಕ್ಕೆ ಏನಾನ ಒಂದು ಪರಿಷ್ಕಾರ ಮಾಡಲೇಬೇಕು ನೀವು.
ಹ್ಞೂ ಅದಕ್ಕೆ ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವೇನು ಮಾಡ್ಕೊಂಡ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದರೆ, ಫಸ್ಟು ಈ ಕೊಂಡೆ ಕೆಲಸ ಮಾಡಕ್ಕೆ ಕೊಟ್ಟಿದ್ದಾರಲ್ವ ಸರ್, ಫಸ್ಟ್ ಅವ್ರನ್ನ ವಿಚಾರಿಸಿ, ಆಮೇಲೆ ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಊರೊಳಗಡೆ ಯಾಕೆ ಮಾಡಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸ್ಬಿಟ್ಟು ನೀಟಾಗಿ ಕ್ಲಿಯರ್ ಮಾಡಿಸಿ ನಮ್ಗೆ ಆ ಕೆಲಸನೇ ಬೇಡ ಅಲ್ಲಿ,
ಹ್ಞೂ ನಿಲ್ಲಿಸ್ಬೇಕು.
ಬೇಡ ಅಷ್ಟೇ.
ಅಷ್ಟನ್ನ ಸಾಲ್ವ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.